ರೈಲ್ವೆ ಪರೀಕ್ಷೆಯಲ್ಲಿ ಮತ್ತೆ ಕನ್ನಡಕ್ಕೆ ಕೋಕ್ ಕೊಡಲಾಗಿದೆ. ಹುಬ್ಬಳ್ಳಿ, ಮೈಸೂರಿನಲ್ಲಿ ಕನ್ನಡಕ್ಕೆ ಅವಕಾಶ ಕೊಟ್ಟಿದ್ರೆ ಬೆಂಗಳೂರಿನಲ್ಲಿ ಬರೀ ಇಂಗ್ಲಿಷ್, ಹಿಂದಿಗೆ ಮಣೆ ಹಾಕಲಾಗಿದೆ. ರೈಲ್ವೆ ಪರೀಕ್ಷೆಯಲ್ಲಿ ಮತ್ತೆ ಕನ್ನಡಕ್ಕೆ ಕೋಕ್ ಕೊಡುವ ಕೆಲಸ. ಹುಬ್ಬಳ್ಳಿ, ಮೈಸೂರಿನಲ್ಲಿ ಕನ್ನಡಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಆದರೆ ನಮ್ಮ ಬೆಂಗಳೂರಿನಲ್ಲಿ ಬರೀ ಇಂಗ್ಲಿಷ್ ಹಾಗೆ ಈ ಹಿಂದಿಗೆ ಮಾತ್ರ ಮಣೆ ಹಾಕಿರೋದು ಯಾಕೆ? ಈ ಹಿಂದೆ ಸಚಿವ ವಿ ಸೋಮಣ್ಣ ಅವರ ಆದೇಶ ಕೊಟ್ಟಿದ್ರು, ಬೆಲೆನೇ ಇಲ್ದಂತಾಗೋಗಿದ್ಯಾ? ಕಳೆದ ವರ್ಷ ಸಹಾಯಕ ಲೋಕೋ ಪೈಲಟ್ ಹುದ್ದೆಗೆ ನೈಋತ್ಯ ವಲಯದಲ್ಲಿ ಹಿಂದಿ ಹಾಗೆ ಇಂಗ್ಲಿಷ್ನಲ್ಲಿ ಪರೀಕ್ಷೆಯನ್ನ ಬರೆಯೋದಕ್ಕೆ ಅವಕಾಶವನ್ನ ಕೊಡಲಾಗಿತ್ತು. ಆ ವೇಳೆಯಲ್ಲಿ ಕನ್ನಡಿಗರಿಗೆ ಅನ್ಯಾಯವಾಗಿತ್ತು. ಅದಾದ ನಂತರದಲ್ಲಿ ವಿ ಸೋಮಣ್ಣ ಕನ್ನಡದಲ್ಲಿ ಎಕ್ಸಾಮ್ಗೆ ಆದೇಶವನ್ನ ನೀಡಿದ್ರು. ಕೆಲ ಪರೀಕ್ಷೆಗಳಲ್ಲಿ ಕನ್ನಡಕ್ಕೆ ಅವಕಾಶವನ್ನ ನೀಡಿದ್ದ ವಿ ಸೋಮಣ್ಣ ಅವರು ಈಗ ಇಲಾಖೆ ಮತ್ತೆ ಕನ್ನಡದ ಅವಕಾಶವನ್ನ ಕಿತ್ತುಕೊಂಡಿದೆ. ಎಲ್ಲರೂ ಕೂಡ ಇಂಗ್ಲಿಷ್ನಲ್ಲಿ, ಹಿಂದಿಯಲ್ಲಿ ಎಕ್ಸಾಮ್ ಅನ್ನ ಅಟೆಂಡ್ ಮಾಡೋದಕ್ಕಾಗೋದಿಲ್ಲ. ನಾವಿರೋದು ಎಲ್ಲಿ? ಕರ್ನಾಟಕದಲ್ಲಲ್ವಾ? ಹಾಗಾದ್ರೆ ಕನ್ನಡವನ್ನೇ ಕೈ ಬಿಟ್ಟು ಬಿಟ್ರೆ ಯಾವ ಕತೆ, ಏನ್ ಅರ್ಥ ಅಂತ ಗೊತ್ತಾಗ್ತಾ ಇಲ್ಲ. ರೈಲ್ವೆ ಎಕ್ಸಾಮ್ ಆಗ್ತಾ ಇದೆ, ಇಲ್ಲಿ ಮತ್ತೊಮ್ಮೆ ಕನ್ನಡವನ್ನ ಮೂಲೆ ಗುಂಪು ಮಾಡಲಾಗಿದೆ. ಹುಬ್ಬಳ್ಳಿ, ಮೈಸೂರಿನಲ್ಲಿ ಕನ್ನಡಕ್ಕೆ ಆಪ್ಷನ್ಸ್ ಇದೆ, ಆದ್ರೆ ಬೆಂಗಳೂರಿನಲ್ಲಿ ಬರೀ ಇಂಗ್ಲಿಷ್, ಹಿಂದಿ. ಯಾಕಂತ ಹೇಳಿದ್ರೆ ಬೇರೆ ಭಾಗದಿಂದ ಬರೋದ್ರಿಂದ ಬೆಂಗಳೂರಿನಲ್ಲಿ ಕನ್ನಡವೇ ಇಲ್ಲ ಅಂತ ಏನಾದ್ರೂ ಅನ್ಕೊಂಡಿದಾರಾ ಗೊತ್ತಿಲ್ಲ. ಯಾಕಂದ್ರೆ ಈ ಹಿಂದೆ ಕೂಡ ವಿ ಸೋಮಣ್ಣ ಅವರು ಆದೇಶ ಕೊಟ್ಟಿದ್ರು ಕೂಡ ಇದು ಅಪ್ಲಿಕೇಬಲ್ ಆಗ್ತಾ ಇಲ್ಲ. ಅಂದ್ರೆ ನಿಮಗೂ ಕೂಡ ಬೆಲೆ ಇಲ್ವಾ ಅನ್ನುವಂತ ಪ್ರಶ್ನೆ ಬರ್ತಾ ಇದೆ. ಒಟ್ನಲ್ಲಿ ಕರ್ನಾಟಕದಲ್ಲಿ ಕನ್ನಡ ಮರೆಯಾಗ್ತಾ ಇರೋದು ನಿಜಕ್ಕೂ ಕೂಡ ಬೇಸರದ ಸಂಗತಿ.